Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ದಸರಾ ಹಬ್ಬದ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಆ್ಯಂಡ್ ಕೊನೆವರೆಗೂ ವಿಡಿಯೋ ನೋಡಿ, ಲೈಕ್ ಮಾಡಿ. ಇಲ್ಲಿ ನನ್ನ ಮಗಳು ನಾನು ಸ್ನಾನ ಮಾಡಿಸಿದ್ದೀನಿ, ಆಗ್ತಾನೆ ಬಂದು ಎಲ್ಲ ಗಂಧನೆಲ್ಲ ಹಚ್ಕೊಂಡಿದ್ಲು. ಮತ್ತೆ ಕರ್ಕೊಂಡೋಗಿ ಸ್ನಾನ ಮಾಡಿಸಿ ಮತ್ತೆ ಹೊರಗಡೆ ಬಂದ್ವಿ. ನಾವು ದಸರಾ ಹಬ್ಬದ ಬೆಳಗ್ಗೆನೇ ಎಲ್ಲ ಶಾಪಿಂಗ್ ಮಾಡಿದ್ದು, ಯಾಕಂದರೆ ಮಿಕ್ಕಿದ ಟೈಮಲ್ಲಿ ನಮ್ಮ ಮನೆಯವರು ಬ್ಯುಸಿ ಇದ್ದರು, ಸೊ ಹೋಗೋದಕ್ಕಾಗಲಿಲ್ಲ. ನಾನೇನಪ್ಪ ಅಂದರೆ ಒಬ್ಬಳೇ ಹೋಗೋದಿಲ್ಲ, ಹೋದರೆ ನಮ್ಮ ಮನೆಯವರು ನಾನು ಹೋಗಿ ತೊಗೊಂಬರ್ತೀವಿ, ಒಬ್ಬಳೇ ಹೋಗೋದಿಲ್ಲ. ಸೊ ಹಾಗಾಗಿ ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ದೆ. ಆಮೇಲೆ ಅವ್ರು ಬಂದರು. ಬಂದ ತಕ್ಷಣವೇ ಹೋಗಿ ಸ್ವಲ್ಪ ಹೂವು, ಹಣ್ಣು, ಸ್ವೀಟ್ಸು ಮತ್ತು ಪಾಪುಗೆ ಬಟ್ಟೆ ತೊಗೊಂಡು ಬಂದ್ವಿ. ನಾನು ಶಾಪಿಂಗ್ ಏನೂ ಮಾಡಲಿಲ್ಲ, ಯಾಕಂದರೆ ತಗೊಂಡಿರೋದೇ ಬೇಜಾನೈತೆ, ಅದನ್ನೇ ಹಾಕೊಳ್ಳೋದಕ್ಕೆ ಟೈಮ್ ಕೂಡ ಬರ್ತಾಯಿಲ್ಲ. ಸೊ ಹಾಗಾಗಿ ನಾನೇನು ತಗೊಂಡಿಲ್ಲ. ಪಾಪ ತಗೋ ಅಂತ ಅಂದರು. ಸೊ ತಗೊಂಡಿರೋದೇ ಇನ್ನೂ ಹಾಕಿಲ್ಲ ಅಂತ ಹೇಳ್ಬಿಟ್ಟು ನಾನು ತಗೊಳೋದಕ್ಕೆ ಹೋಗಲಿಲ್ಲ, ಪಾಪುಗೆ ಮಾತ್ರ ಕೊಡಿಸಿದ್ವಿ. ಇಲ್ಲಿ ಹೂವು ತಗೊಳ್ಳೋಣ ಅಂತ ಬಂದ್ವಿ, ಸಿಕ್ಕಾಪಟ್ಟೆ ರೇಟ್ ಇತ್ತು, ಒಂದು ಮೊಳ ನೂರು ರೂಪಾಯಿ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಹೂವು ತಗೊಂಡು ಆಮೇಲೆ ಹಣ್ಣು ತಗೊಳ್ಳೋಣ ತಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಈಗ ಬಟ್ಟೆ ತಗೊಳ್ಳೋದಕ್ಕೆ ಹೋಗಬೇಕು. ಹೋಗಿ ಮನೆಗೆ ಹೋಗಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಗಾಡಿ ಪೂಜೆ ಮಾಡಿಸ್ಬೇಕು. ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೇಗೆ ಹೋಗುತ್ತೆ ಏನು ಎತ್ತ ಅಂತ ನಾನು ಕಂಪ್ಲೀಟಾಗಿ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ನೀವು ಕೂಡ ಕೊನೆವರೆಗೂ ವಿಡಿಯೋ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಬಟ್ಟೆ ಮಾತ್ರ ಹಿರಿಯೂರಲ್ಲಿ ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ನು, ಅಷ್ಟೇ ಎಕ್ಸ್ಪೆನ್ಸಿವ್ ಇರುತ್ತೆ. ಬಟ್ ಎಕ್ಸ್ಪೆನ್ಸಿವ್ ಇದ್ದರೂ ಪರವಾಗಿಲ್ಲ, ಕ್ವಾಲಿಟಿ ಚೆನ್ನಾಗಿರುತ್ತೆ, ತುಂಬ ವೆರೈಟಿ ಕಲೆಕ್ಷನ್ ಸಿಗುತ್ತೆ. ನಿಮಗೇನಾದರೂ ಬಟ್ಟೆ ತೊಗೋಬೇಕಂದ್ರೆ ಹಿರಿಯೂರಲ್ಲಿ ತಗೊಳ್ಳಿ, ದುರ್ಗಕ್ಕಿಂತ ಅದು ನಮ್ಮ ಹಿರಿಯೂರಲ್ಲಿ ತುಂಬ ಚೆನ್ನಾಗಿರುತ್ತೆ ಗೈಸ್. ನೀವು ಒಂದು ಸಲ ನೋಡಿ. ಆ್ಯಂಡ್ ಸ್ಯಾರೀಸ್ ಕೂಡ ಅಷ್ಟೇ ಹಿರಿಯೂರಲ್ಲಿ ತುಂಬ ಚೆನ್ನಾಗಿರುತ್ತೆ. ನನಗೆ ದುರ್ಗಕ್ಕಿಂತ ಹಿರಿಯೂರಲ್ಲಿ ಬಟ್ಟೆಗಳು ಕಲೆಕ್ಷನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಚೆನ್ನಾಗಿತ್ತು. ಮಕ್ಕಳಿಗೆಲ್ಲ ವೆರೈಟಿ ಇತ್ತು, ಮತ್ತು ದೊಡ್ಡವ್ರಿಗೂ ಅಷ್ಟೇ. ಸೊ ಇಲ್ಲಿ ಒಂದೆರಡು ಕಡೆ ನೋಡಿದೆ, ನನಗೆ ಈ ಥರ ಕಾಟನ್ನಲ್ಲಿ ನೋಡ್ತಾ ಇದ್ದೆ. ಈಗ ಸೆಕೆ ಅಲ್ವಾ, ಅವಳಿಗೆ ಒಂದು ಗ್ರ್ಯಾಂಡ ಅಂತಂದರೆ ಒಂಥರ ಹಿಂಸೆ ಆಗುತ್ತೆ. ಸೊ ಹಾಗಾಗಿ ನಾನು ಸ್ಮೂತಲ್ಲಿ ನೋಡ್ತಾ ಇದ್ದೆ. ಪಾಪ ಅವರು ಬರ್ಡೇಗೆ ಹಾಕೊಳ್ಳೋ ಅಂಥದ್ದೆಲ್ಲ ತೋರಿಸ್ತಾಯಿದ್ರು. ಬೇಡ ಸರ್, ಸಿಂಪಲಾಗಿ ಕೊಡಿ ಅಂತ ಹೇಳಿದೆ. ಆಮೇಲೆ ಇನ್ನೊಂದು ಶಾಪಿಗೆ ಬಂದ್ವಿ. ಇದನ್ನು ವೇರ್ ಮಾಡಿದೆ ಪಾಪುಗೆ, ಅಲ್ಲೇ ಚೆನ್ನಾಗಿ ಕಾಣ್ತಿತ್ತು ಒಂಥರ. ಬಟ್ ಅವಳಿಗೆ ಯಾಕೋ ಕಂಫರ್ಟಬಲ್ ಇಲ್ಲ ಅಂತ ಅನ್ನಿಸ್ತು. ಬಿಚ್ಚಮ್ಮ ಬಿಚ್ಚಮ್ಮ ಅಂತ ಇದ್ಲು. ಸರಿ ಅಂದ್ಕೊಂಡು ಮತ್ತೆ ನಾನು ಈ ಥರ ಡ್ರೆಸ್ ನೋಡಿದೆ. ಈ ಥರ ಅವಳ ಹತ್ರ ಇರಲಿಲ್ಲ. ಯಾವ ಥರ ಅಂದರೆ ಶರಾರ ಡ್ರೆಸ್ಸಲ್ಲಿ ತಗೊಳ್ಳೋಣ ಅಂತ ಹೇಳಿ ತಗೊಂಡೆ. ಚೆನ್ನಾಗಿತ್ತು ಒಂಥರ. ಅವಳ ಅವಳ ಹತ್ರ ಪಿಂಕ್ ಕಲರ್ ಡ್ರೆಸ್ ಇರಲಿಲ್ಲ, ಸೊ ಪಿಂಕಲ್ಲಿ ತಗೊಂಡೆ. ಆ್ಯಂಡ್ ಇಲ್ಲಿ ಜ್ಯೂಸ್ ಕುಡಿತೀನಿ ಅಂತ ಅಂದ್ಲು. ಅವಳಿಗೆ ಜ್ಯೂಸು, ಹಣ್ಣುಗಳು ಅಂದರೆ ತುಂಬ ಸಿಕ್ಕಾಪಟ್ಟೆ ಇಷ್ಟ. ಮತ್ತು ಕ್ಯಾರೆಟು, ಸೌತೆಕಾಯಿ ಈ ಥರ ಎಲ್ಲ ತುಂಬ ಇಷ್ಟ. ಯಾಕಂದರೆ ನಾನು ಅದನ್ನೇ ಯಾವಾಗಲೂ ತಿಂತಾಯಿರ್ತೀನಿ. ನಾನು ಹೆಲ್ತಿಯಾಗೇ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಸೊ ಅವಳಿಗೂ ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಅವಳು ಯಾವಾಗಲೂ ಜ್ಯೂಸ್ ಬೇಕು, ಹಣ್ಣು ಬೇಕು, ಮತ್ತು ಕ್ಯಾರೆಟ್ ಬೇಕು ಅಂತ ಅಂತ ಇರ್ತಾಳೆ. ಕೊಡ್ತಾ ಇರ್ತೀನಿ ಅವಾಗವಾಗ. ಆ್ಯಂಡ್ ಮತ್ತು ಗಾಡಿ ಪೂಜೆಗೆ ಅಂತ ಹೂವಿನಾರ ತಗೊಳ್ಳೋಕ್ಕೆ ಅಂತ ಬಂದ್ವಿ. ಇಲ್ಲೂ ಕೂಡ six hundred, seven hundred, eight hundred ಹೇಳ್ತಾ ಇದ್ದರು ಒಂದು ಹಾರನ. ಫೈನಲಿ ತಗೊಂಡು ಬಂದ್ವಿ. ಇಲ್ಲಿ ಈಗ ಪಾಯಸ ಮಾಡಿದ್ದೀನಿ. ಆ್ಯಂಡ್ ಈಗ ನೈವೇದ್ಯಕ್ಕೆ ದೇವರಿಗೆ ಇಟ್ಬಿಟ್ಟು ಪೂಜೆ ಮಾಡೋ ಅಂಥದ್ದೇನೆ. ಆ್ಯಂಡ್ ನೀವೆಲ್ಲ ಹೇಗೆ ಹಬ್ಬನ ಮಾಡಿದ್ರಿ ಅನ್ನೋದು ಕೂಡ ಕಮೆಂಟ್ ಮಾಡಿ. ನಮ್ಮ ಮನೇಲಿ ಈ ಥರ ಸಿಂಪಲ್ಲಾಗಿ ಪೂಜೆ ಆಯಿತು. ನನಗೆ ಸಿಂಪಲ್ಲಾಗಲಿ ಗ್ರ್ಯಾಂಡಾಗಲಿ ಪೂಜೆ ಮಾಡಬೇಕು, ಆವಾಗಲೇ ನೆಮ್ಮದಿ. ಆ್ಯಂಡ್ ಸಿಂಪಲಾಗೆ ಮಾಡಿದ್ದೀನಿ, ಫುಲ್ಲು ಗ್ರ್ಯಾಂಡಾಗೇನೂ ಇಲ್ಲ. ಯಾವಾಗಲೂ ವರ್ಷ ವರ್ಷ ಹೆಂಗೆ ಸಿಂಪಲಾಗಿ ಮಾಡ್ತೀವೋ ಅದೇ ಥರ.
ಎಷ್ಟು ಅದೃಷ್ಟ ದೇವತೆ ಯಾರು? ಅಮರ್ ಬೇಬಿ.
ಒಳಗೆ ಹೋದ್ರಿ.
ಏನಾರ ಕಟ್ಟಬೇಕು ನಾವೇನು.
ಏ ಬಾ ಪಾಪು, ಈ ಕಡೆ ಬಾ ಇಲ್ಲಿ. ಪಾಪು ಇಲ್ಲಿ ಬಾ ಇಲ್ಲಿ.
ಇಲ್ಲಿ ಪಾಪು.
ಅಪ್ಪಾಗಿ ನೋಡು, ಇಲ್ಲ ಅಪ್ಪಂಗ್ ನೋಡು, ಹಂಗೆ ನೋಡು, ಹಂಗ್ ನೋಡು, ಅಪ್ಪಂಗ್ ನೋಡು, ಸ್ಮೈಲ್ ಮಾಡು ಅಪ್ಪಂಗೆ.
ಆಯ್ತಾ, ಹೋಗೋದಾ? ಬಾಯ್. ಈಗ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರಿಗೆ ಏರ್ಫೋನ್ ಬೇಕಿತ್ತಂತೆ, ಹಾಗಾಗಿ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಅವ್ರ ಗಾಡಿ ಓಡಿಸೋದ್ರಿಂದ ಏರ್ಫೋನ್ ಅವಶ್ಯಕತೆ ತುಂಬ ಇದೆ. ಸೊ ಹಾಗಾಗಿ
ಬ್ಲೂ ಕಲರ್ ಗ್ರೀನ್ ಇದ್ಲಲ್ಲ ಇದು ಇದ್ಲ.
ಹಾಂ, ಚೆನ್ನಾಗಿ. ಬ್ಲ್ಯಾಕ್ ತಗೋಬೇಕಿತ್ತು. ಬ್ಲ್ಯಾಕ್.
ಬ್ಲ್ಯಾಕ್ ಇಲ್ಲ.
ಬ್ಲ್ಯಾಕ್ ಇಲ್ಲ.
ಆ.
ಏನು ಬೇಕು? ಫೋನ್ ಬೇಕಾ?
ಯಾವ ಫೋನ್ ಬೇಕು?
ಸರಿ, ಬರ್ರಿ. ಓಕೆ ಗೈಸ್, ಈಗಿನ ಪೂಜೆ ಆಯಿತು. ಎಲ್ರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹುಷಾರಾಗಿ ಗಾಡಿ ಓಡಿಸಿ, ಖುಷಿಯಾಗಿರಿ, ಚೆನ್ನಾಗಿರಿ. ಆ್ಯಂಡ್ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಆ್ಯಂಡ್ ಈಗ ಊಟ ಮಾಡಬೇಕು. ಅನ್ನ, ಸಾರು, ಪಾಯಸ ಅಷ್ಟೇ ಮಾಡಿರೋದು. ಸೊ ವಾಯ್ಸ್ ಕೇಳ್ತಾ ಇದೆಯಲ್ಲ ಗೊತ್ತಿಲ್ಲ, ನಮ್ಮಮ್ಮ ಸೌಂಡ್ ಇಟ್ಬಿಟ್ಟೈತೆ. ಸ್ಯಾರಿ ಯಾಕೆ ಹೇಗೆ ಕಾಣ್ತಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಓಕೆ ಗೈಸ್, ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ತುಂಬ ಚೆನ್ನಾಗಾಯಿತು ಪೂಜೆ. ಸಿಂಪಲಾಗಾದರೂ ತುಂಬ ಚೆನ್ನಾಗಿ ಆಯಿತು. ವರ್ಷ ವರ್ಷ ನಾವು ಇದೇ ಥರ ಸಿಂಪಲ್ಲಾಗೆ ಮಾಡ್ತೀವಿ, ಗ್ರ್ಯಾಂಡ್ ಏನಿಲ್ಲ. ಆ್ಯಂಡ್ ದೊಡ್ಡ ಗಾಡಿಗಳೆಲ್ಲ ಅಲ್ಲೇ ಫ್ಯಾಕ್ಟ್ರಿ ಹತ್ರನೇ ಪೂಜೆ ಮಾಡೋದ್ರಿಂದ ಸ್ಕೂಟಿ ಒಂದು ನಾವು ಮನೆ ಹತ್ರನೇ ಅಥವಾ ದೇವಸ್ಥಾನದ ಹತ್ರನೇ ಮಾಡುವಂಥದ್ದು ವರ್ಷ ವರ್ಷ. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವಾಗ ಊಟ ಮಾಡಬೇಕು. ಆ್ಯಂಡ್ ಸ್ವೀಟ್ ತೊಗೊಂಬಂದಿದ್ರು ನಮ್ಮ ಮನೆಯವರು. ತುಂಬ ಚೆನ್ನಾಗಿತ್ತು ಸ್ವೀಟ್ಸ್ ಮಾತ್ರ. ಒಂಥರ ಮೈಲ್ಡ್ ಸ್ವೀಟ್ ಇತ್ತು, ಮೈಲ್ಡಾಗಿತ್ತು, ಜಾಸ್ತಿ ಸ್ವೀಟ್ನೆಸ್ ಇರಲಿಲ್ಲ, ಮೈಲ್ಡಾಗಿ ಚೆನ್ನಾಗಿತ್ತು. ಆ್ಯಂಡ್ ಪಾಯಸ ಕೂಡ ಮಾಡಿದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಬರಲಾ? Bye, take care, lots of love, thanks for watching.